ಈಗ ನಿನ್ನೆಯಿಂದ ಇಲ್ಲಿ ಎಲ್ಲರೂ ಕೂಡ ಪ್ರತಿಭಟನೆ ಮಾಡಕ್ ಬಂದಿರೋದು ಇದೇನು ಹೊಸದೇನಲ್ಲ. ಈಗಾಗ್ಲೇ ತಾಲೂಕು ದಂಡಾಧಿಕಾರಿಗಳಿಗೆ ಹಲವು ಸಂಘಟನೆ ಮೂಲಕ ಬಂದು ಪ್ರತಿಭಟನೆ ಮಾಡಿ ನಮ್ಮ ಬೇಡಿಕೆ ಏನು, ನಮ್ಮ ಸಮಸ್ಯೆ ಏನು ಅಂತ ಈಗಾಗಲೇ ಕೊಟ್ಟು ತಿಂಗಳಾನ್ಗಟ್ಲೆ ಆಗಿದೆ, ಆಯ್ತಾ? ಈಗ ಅದಾದ್ಮೇಲೂ ಕೂಡ ಇವರು ಯಾವುದೇ ರೀತಿ ಕ್ರಮಗಳನ್ನ ತಗೊಳ್ಳಿಲ್ಲ. ಮೊದಲನೇದಾಗಿ ಬೇಕಾಗಿರೋದು ಪರ್ಟಿಕ್ಯುಲರ್ ಆಗಿ ಎಸ್ ಸಿ ಎಸ್ ಟಿ ಜನಾಂಗ ಓಡಾಡ್ತಕ್ಕಂತ ಮೂಲ ರಸ್ತೆ ಯಾವ್ದಿತ್ತು ಆ ರಸ್ತೆಯನ್ನ ಒತ್ತುವರಿ ಮಾಡ್ಕೊಂಡು ಫೆನ್ಸಿಂಗ್ ಹಾಕಿದ್ದಾರೆ. ಅದನ್ನ ತೆರವುಗೊಳಿಸ್ಬೇಕು. ಆ ರಸ್ತೆ ಎಲ್ಗೋಗುತ್ತೆ? ನಮ್ಗೆ ಏನ್ ಸರ್ಕಾರದಿಂದ ಜಮೀನ ಮಂಜೂರು ಮಾಡಿದಾರೋ ಆ ಮಂಜೂರಾಗಿರ್ತಕ್ಕಂಥ ಜಮೀನಿಗೆ ಆ ರಸ್ತೆ ಹೋಗ್ತಕ್ಕಂಥ. ಮತ್ತೆ ನೀವೇ ಗುರ್ತು ಮಾಡಿರ್ತಕ್ಕಂಥ ಸೋಪನ್ ಕಟ್ಟೆ ಏನಿದೆ ಆ ಸೋಪನ್ ಕಟ್ಟೆಲಿ ತಮ್ಮ ದಿನಚರಿಗಳನ್ನ ಮುಗಿಸ್ಲಿಕ್ಕೆ ಹೋಗ್ತಕ್ಕಂಥ ರಸ್ತೆ. ಮತ್ತೆ ಅಲ್ಲಿ ಸ್ಮಶಾನ ನೀವೇನ್ ಗುರ್ತು ಮಾಡಿದ್ರೆ ಸ್ಮಶಾನಕ್ಕೆ ಹೋಗ್ತಕ್ಕಂಥದ್ದು, ನಮ್ಮ ಜಮೀನುಗಳಿಗೆ ಹೋಗ್ತಕ್ಕಂಥದ್ದು, ಮತ್ತೆ ನಮ್ಮ ಮನೇಲಿರ್ತಕ್ಕಂಥ ಆಡು ಕುರಿ ಕೋಳಿ ಏನ್ ಪ್ರಾಣಿಗಳಿದೆ ಅವನ್ನ ತಗೊಂಡು ಹೋಗ್ತಕ್ಕಂಥ ಏಕೈಕ ರಸ್ತೆ ಅದೊಂದೇ ಇದ್ದದ್ದು. ಅದು ನಿಮ್ಗೂ ಗೊತ್ತು, ಅಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೂ ಗೊತ್ತು. ಈ ಹಿಂದೆ ಆ ರಸ್ತೆಯಲ್ಲಿ ಸುಮಾರು ವರ್ಷಗಳಿಂದ ಓಡಾಡಿದ್ದಾರೆ ಅನ್ನೋ ವಿಚಾರವನ್ನು ನಿಮ್ ಗಮನಕ್ಕೆ ತಂದಿದ್ದಾರೆ, ಹೋರಾಟದ ಮೂಲಕ ಹೇಳಿದ್ದಾರೆ. ಆದ್ರೆ ಇದುವರೆಗೂ ಕ್ರಮ ಆಗಿಲ್ಲ ಒಂದು. ಇನ್ನೊಂದು, ಇವತ್ತು ಸರ್ಕಾರದ ಯಾವುದೇ ಪ್ರಾಪರ್ಟಿ ಇರಲಿ ಅದನ್ನ ಯಾರಾದ್ರೂ ಡ್ಯಾಮೇಜ್ ಮಾಡಿದ್ರೆ ಅವ್ರ ಮೇಲೆ ಆಕ್ಷನ್ ಮಾಡ್ತಕ್ಕಂಥದ್ದು ನೀವು ವಾಲಂಟಿಯರ್ ಮಾಡ್ಬೇಕು. ಆದ್ರೆ ನಾವೇ ಖುದ್ದು ಬಂದು ಹೋರಾಟ ಮಾಡಿ ನಿಮ್ಗೆ ಈ ತರದ ಸಮಸ್ಯೆ ಆಗಿದೆ, ಸಾರ್ವಜನಿಕರ ಪ್ರಾಪರ್ಟಿನ ಇವನು ಹಾಳು ಮಾಡಿದಾನೆ, ಸರ್ಕಾರದಿಂದ ಡಾಮರೀಕರಣ ಮಾಡಿರೋ ರಸ್ತೆಯನ್ನ ಇವನು ಏಕಾಏಕಿ ಆಗಿದ್ದಾನೆ ಅಂತಂದ್ರೆ ಅವ್ನು ನಿಜವಾಗ್ಲೂ ಸರ್ಕಾರದ ಒಂದು ಭಾಗನ ಅಥವಾ ಒಂದು ಪ್ರಾಪರ್ಟಿನ ಅಥವಾ ಸರ್ವಾಧಿಕಾರಿನ?
ಮುಂಡಗ್ದವರು.
ಅವ್ರ ಮೇಲೆ ನೀವು ಕ್ರಮ ತಗೊಳ್ಳಲ್ಲ ಅಂತ ನೀವೆಲ್ಲರೂ ಕೂಡ ಸರ್ಕಾರದ ಪ್ರಾಪರ್ಟಿ ಉಳ್ಸಕ್ಕೋಸ್ಕರ ಇದ್ದೀರಾ ಅಥವಾ ಅವ್ರನ್ನ ಕಾಯಕ್ಕೋಸ್ಕರ ಇದ್ದೀರಾ ಅನ್ನೋದು ದಯಮಾಡಿ ನಮ್ಗೆ ಕನ್ಫರ್ಮ್ ಆಗ್ಬೇಕು. ಅಕಸ್ಮಾತ್ ಏನಾದ್ರು ಕ್ರಮ ಆಗಿದ್ರೆ ಈಗಾಗ್ಲೇ ನೀವ್ ಹೇಳಿದ್ರಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ, ಕ್ರಮ ಆಗಿದ್ಯಾ ಇಲ್ವಾ? ಆಗ್ಲಿಲ್ಲ ಅಂದ್ರೆ ಯಾಕೆ ಆಗ್ಲಿಲ್ಲ? ಸಂಬಂಧಪಟ್ಟವ್ರ ಮೇಲೆ ನೀವು ದಯಮಾಡಿ ಕ್ರಮ ಆಗ್ಬೇಕು. ಅದ್ ನಿಮ್ ಲಿಮಿಟ್ಸ್ ಅಲ್ಲಿ ಆಗುತ್ತೋ ಅಥವಾ ಡಿ ಸಿ ಆರ್ ಕಡೆಯಿಂದ ಆಗುತ್ತೋ, ಯಾರು ಕ್ರಮ ತಗೊಂಡಿಲ್ಲ ಅವ್ರ ಮೇಲೂ ಆಗ್ಬೇಕು, ಯಾರು ತಪ್ಪು ಮಾಡಿದಾನೆ ಅವ್ರ ಮೇಲೂ ಕೂಡ ಕ್ರಮ ಆಗ್ಬೇಕು. ಇದೆರಡು. ಮತ್ತೆ ನಿನ್ನೆ ಎ ಸಿ ಅವ್ರು ಬಂದಾಗ್ಲೂ ಕೂಡ ಹೇಳಿದ್ವಿ, ನೋಡಿ ಸರ್ ಇದು ಒಂದಿನ ಎರಡು ದಿನದಲ್ಲಿ ಆಗೋ ಕೆಲಸ ಅಲ್ಲ, ನಮ್ಗೆ ಗೊತ್ತಿದೆ. ಇಪ್ಪತ್ತೆಂಟನೇ ತಾರೀಕಲ್ಲಿ ಸರ್ವೆ ಬಂದು ಸರ್ವೆ ಮಾಡಿ ಅದನ್ನ ಪೆನ್ಷನ್ ತೆಗಿಸ್ತೀವಿ ಅಂತ ಹೇಳಿದ್ರು. ಬಂದದ್ದು ಸಂಜೆ ಐದೂವರೆನಲ್ಲಿ, ಯಾರಿಗೂ ಗೊತ್ತಾಗದೇ ರೀತಿಯಲ್ಲಿ ಪಾರದರ್ಶಕವಾಗಿ ಕೆಲಸ ಆಗಿಲ್ಲ. ಅದು ಪಾರದರ್ಶಕವಾಗಿ ಆಗ್ಬೇಕು. ಈಗ ನಾವ್ ಹೇಳ್ತಾ ಇರೋದು ಇಷ್ಟನೇ, ನೀವು ಏಕಾಏಕಿ ಇವತ್ತೇ ಮಾಡ್ಬೇಕು ಅಂತ ನಾವು ಕೇಳ್ತಾ ಇಲ್ಲ. ಆದ್ರೆ ಪ್ರತಿನಿತ್ಯ ಇವ್ರು ಏನೇನ್ ಓಡಾಡ್ತಾ ಇದ್ರು ಅಷ್ಟು ಅಗಲ ಜಾಗವನ್ನ ತುರ್ತಾಗಿ ನೀವು ಆ ಪೆನ್ಷನ್ ಹಾಕಿರೋದನ್ನ ರಿಮೂವ್ ಮಾಡಿ, ರಿಮೂವ್ ಮಾಡಿದ ನಂತರ ಮುಂದಿನ ವಿಚಾರಗಳು ಏನೇನ್ ಮಾಡ್ಬೇಕು ನೀವು ಹಂತ ಹಂತವಾಗಿ ಟೆಕ್ನಿಕಲ್ ಆಗಿ ಸರಿ ಮಾಡ್ಕೊಳ್ತಾ ಪರ್ಮನೆಂಟ್ ಆಗಿ ನಮ್ಗೆ ಪರಿಹಾರ ಬೇಕು. ಇದಿಷ್ಟೇ ಬ್ರದರ್. ಸರ್ವೆ ಅವರು ಎರಡ್ ಮೂರ್ ಸತಿ ಕರ್ಕೊಂಡ್ ಬಂದ್ ಮಾಡಿದಿರಿ.
ಏ.
ಸರ್ವೆ ಅವರು ಹೇಳ್ತಕ್ಕಂಥ ಒಬ್ಬ ಇನ್ನೊಂದ್ ಬೌಂಡ್ರಿ ಸಿಗ್ತಾನೆ, ಇನ್ನೊಬ್ಬ ಇನ್ನೊಂದ್ ಬೌಂಡ್ರಿನ ಗುರುತು ಮಾಡ್ತಾನೆ, ಇನ್ನೊಬ್ಬ ಅವ್ನ ಎಲ್ಲ ಕಲ್ಲ ಯಾವನೋ ಖಾಸಗಿ ವ್ಯಕ್ತಿ ಕಲ್ಲು ಹಾಕೊಂಡಿರೋದ್ರಿಂದನೇ ಬಾಂಡ್ರ ಬೌಂಡ್ರಿ ಫಿಕ್ಸ್ ಮಾಡೋದಾದ್ರೆ ಇವತ್ತು ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ ಮೇಡಮ್. ನೀವು ವೈಜ್ಞಾನಿಕ ಮುಂದುವರೆದ ಮೇಲೂ ಕೂಡ ಅವೈಜ್ಞಾನಿಗಳ ತರ ಅಜ್ಞಾನಿಗಳ ತರ ತಕೊಂಡೋಗಿ ಆ ತರದ ಕೆಲಸಗಳನ್ನ ಮಾಡೋದು ಇನ್ನೊಬ್ರು ಮೆಚ್ಚಕ್ಕೋಸ್ಕರ ಮಾಡ್ತಕ್ಕಂಥದ್ದು ದಯಮಾಡಿ ಇದಾಗಬಾರ್ದು.
ಇದು ಪ್ರತಿಯೊಬ್ಬರ ಗಮನದಲ್ಲೂ ಕೂಡ ಇದೆ. ಮತ್ತೆ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನಿಮ್ಮಲ್ಲಿ ನಮ್ಗೆ ಬೇಜಾರಿಲ್ಲ, ಆದ್ರೆ ನಿಮ್ಮ ಕೆಲಸ ಕಾರ್ಯಗಳು ಯಾವತ್ತೂ ಉಳ್ಳವರ ಪರವಾಗಿರ್ಬಾರ್ದು, ನೊಂದವರ ಪರವಾಗಿದ್ರು ಮಾತ್ರ ನ್ಯಾಯ ಸಿಗುತ್ತೆ ಮೇಡಮ್. ದಯಮಾಡಿ ಈ ಕೆಲಸ ಆಗ್ಬೇಕು, ನಮ್ದು ಅಷ್ಟೇ ಬೇಡಿಕೆ, ಇನ್ಯಾವುದೇ ವಿಷಯ ಪಲ್ಲಟ ಇಲ್ವೇ ಇಲ್ಲ. ಈಗ ಮನವಿ ಕೊಡ್ತಾ ಇದೀವಿ ನಿಮ್ಮ ಮೂಲಕ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಡಿ. ಇದ್ರಲ್ಲಿ ಏನಿದೆಯೋ ಬೇಡಿಕೆಗಳು ಅದಷ್ಟು ಬೇಡಿಕೆಗಳನ್ನ ದಯಮಾಡಿ ನೀವು ಈಡೇರ್ಸ್ ನಂತರ ಇಲ್ಲಿಗೆ ಬಂದು ನಿಮ್ ಬೇಡಿಕೆ ಈಡೇರಿದೆ ಅಂತೇಳಿ ಅದಾದ ನಂತರ ನಾವೆಲ್ಲರೂ ಕೂಡ ನಿಮ್ಗೆ ಧನ್ಯವಾದಗಳನ್ನ ಅರ್ಪಿಸಿ ಅಭಿನಂದನೆ ಅರ್ಪಿಸಿ ನಾವ್ ಇಲ್ಲಿಂದ ಹೊರಡ್ತೀವಿ ಮೇಡಮ್. ದಯಮಾಡಿ ತಗೊಳ್ಳಿ. ಫೋಟೋ ತಗೊಳ್ಳಿ, ಹಂಗೆ ಫೋಟೋ ತಗೊಳ್ಳಿ. ಬನ್ನಿ ಸರ್. ಮೊದಲನೇದಾಗು ಇಲ್ಲಿ ತನಕ ಏನಿತ್ತು ಯಥಾಸ್ಥಿತಿ, ಅದೇನಾದ್ರೂ ಇರ್ಲಿ, ಅದು ಹಿಡುವಳಿ ಜಮೀನ, ಗೌರ್ಮೆಂಟ್ ಲ್ಯಾಂಡ್, ಮತ್ತೊಂದು ಮಗ್ದೊಂದು ಬೇಡಿ ಮೇಡಮ್. ಸುಮಾರು ವರ್ಷಗಳಿಂದ ಅದನ್ನ ರಸ್ತೆಯಾಗಿ ಬಳಸಿದ್ದಾರೆ, ಸರಿನಾ? ಈಗ ನೀವು ಕಾನೂನಾತ್ಮಕ ಒಂದು ಪರ್ಮನೆಂಟ್ ಸೊಲ್ಯೂಷನ್ ತಗೊಳ್ಳೋ ತನಕ ಅದು ಯಥಾಸ್ಥಿತಿ ಹಾಗೆ ಉಳ್ಕೊಳ್ಳಿ. ಅದಾದ ನಂತರ ನೀವು ಕಾನೂನು ಪ್ರಕಾರ ತಗೊಳ್ಳಿ. ಮತ್ತೆ ಈಗ ಡಾಂಬರ್ ರಸ್ತೆನ ಅಗ್ದಿರೋಕ್ ಸಂಬಂಧಪಟ್ಟಂಗೆ ಯಾವ ಅಧಿಕಾರಿ ಆಕ್ಷನ್ ಮಾಡಿಲ್ಲ ಅವನ ಮೇಲೆ ದಯಮಾಡಿ ಇವತ್ತು ನೀವು ಆಕ್ಷನ್ ಮಾಡಿ ಆದೇಶದ ಕಾಪಿ ಕೊಡಿ. ಅದು ನಿಮ್ ಲಿಮಿಟ್ಸ್ ಅಲ್ಲಿ ಇದೆ. ಅವ್ನು ಯಾಕೆ ಮಾಡಿಲ್ಲ, ಮಾಡಿದ್ರೆ ಅದು ಕಾಪಿ ಕೊಡಿ, ಇಲ್ಲಾಂದ್ರೆ ಅವ್ನ ಮೇಲೆ ಇವೆರಡನ್ನ ಇಮಿಡಿಯೇಟ್ಲಿ ಮಾಡಿ. ಮಿಕ್ಕದ ವಿಚಾರಗಳನ್ನ ನೀವು ಸ್ಥಳ ಪರಿಶೀಲನೆ ಮಾಡಿ ಮತ್ತೇನ್ ಮಾಡ್ತೀರೋ ಅದನ್ನ ನೆಕ್ಸ್ಟ್ ಸಭೆನಲ್ಲಿ ನಮ್ಗೆ ಅಪ್ಡೇಟ್ ಮಾಡಿ.
ಈಗ ಸ್ಪಾಟಿಗೆ ಎ ಸಿ ಸರ್ ಸ್ಪಾಟಿಗೆ ಬಂದು ಹಿಡುವಳಿ ಜಾತಿ
ಅವೆರಡು ಮಾಡಿ. ಇದು
ಸರ್ಕಾರಿ ರೋಡ್ ಬಿಡ್ಸಿದೀವಿ.
ಬನ್ನಿ, ಹೋಗೋಣ ಬನ್ನಿ, ಹಂಗೆ ಗೊತ್ತಿಲ್ಲ, ಅಲ್ಲೇ ಮಾಹಿತಿ ಫುಲ್ ಹೇಳ್ದೆ.
ಇರ್ತಕ್ಕಂಥವ್ರು ನಿಮ್ ಜೊತೆ ಇನ್ನೊಬ್ಬರು ಕರ್ಕೊಂಡು ಹೋಗಿ.
ಇಲ್ಲ ಇಲ್ಲ, ನೀವೇ ಬನ್ನಿ. ಅವ್ರ ಜೊತೆ ಅಲ್ಲ, ಅವ್ರಿಗೆ ವಿಚಾರ ಗೊತ್ತಿದೆ, ಅವ್ರು ತೆಗ್ದಿಲ್ಲ ಅಂತಿದ್ದಾರೆ.
ಇರ್ಲಿ ಇರ್ಲಿ.
ನೀವೇ ಯಾರಾದ್ರೂ, ನಿಮ್ಮಲ್ಲೇ ಯಾರಾದ್ರೂ ಇಬ್ರು.
ಇಲ್ಲ.
ಮಾಡಿ ಟೈಮ್ ಕೊಡಿ, ಕ್ಲೀನಾಗಿ ಮಾಡಿ ನಿಮಗೆ ರಸ್ತೆ ಮಾಡಿ ಕೊಡ್ತಾರೆ ನಿಮಗೆ.
ಅದಾಯ್ತು ಸರ್. ಈಗ ಏನು ನಬಾರ್ಡಿಂದ ರಸ್ತೆ ಆಗಿತ್ತಲ್ಲ, ಈ ದೊಡ್ಡಪಾಳ್ಯ ಶ್ರೀರಂಗಪಟ್ಟಣ ಬನ್ನೂರು ಹೈವೇಯಿಂದ ದೊಡ್ಡಪಾಳ್ಯ ಗ್ರಾಮದ ನಡುವೆ ಟಿ ಎಮ್ ಎಸ್ ಗೇಟ್ವರೆಗೂ ಕೂಡ ರಸ್ತೆ ಆಗಿದೆ. ಆ ರಸ್ತೆನ ಈ ಏನು ನಾವು ಅಲಿಗೇಷನ್ ಮಾಡಿದ್ದೀವಿ, ಆ ಜಮೀನ್ದಾರ ರಸ್ತೆನ ಬಗ್ದು ಫೆನ್ಸಿಂಗ್ ಹಾಕೊಂಡ್ರಲ್ಲ, ಅದಕ್ಕೆ ಕೇಳ್ದಕ್ಕೆ ಈಗ ಏನಾದ್ರು ಜಮೀನು ಹಿಡುವಳಿ ಜಮೀನ್ದಾರರು ಹೇಳಿ ಫೆನ್ಸಿಂಗ್ ಹಾಕ್ಸ್ಬಿಟ್ಟು ನಮ್ಮ ಸೋಪನ್ ಕಟ್ಟೆಗೆ ಹೋಗಕ್ಕೆ ರಸ್ತೆ ಇಲ್ಲ, ಹೊಲಕ್ಕೆ ಹೋಗಕ್ಕೆ ರಸ್ತೆ ಇಲ್ಲ.
ಅಲ್ಲ, ಅದನ್ನ ನಾವು ನೋಡಿಸ್ತೀನಿ. ಈಗ ಸ್ಮಶಾನಕ್ಕೆ ರಸ್ತೆ ಬೇಕಾಗಿರೋದನ್ನ ರಿಸರ್ವ್ ಮಾಡಿಸಿ ಕೊಟ್ಟು ನಾನೀಗ ಗ್ರೇಡ್ ಟು ತಹಶೀಲ್ದಾರ್ ಚಾರ್ಜ್.
ಸಾರ್, ಬೇಕಾದ್ರೆ ನಮ್ಗೆ ಯಾರೂ ಸತ್ತಿಲ್ಲ, ಸತ್ತಾಗ ಅವಶ್ಯಕತೆ ಸ್ಮಶಾನದ ರಸ್ತೆ.
ಈಗ ನಿಮ್ಗೆ ಹಂಗಾದ್ರೆ ಯಾವ್ದು ಆಗ್ಬೇಕಾಗಿಲ್ಲ?
ನಮ್ ನಮಗೀಗ ಏನು ನೀವು ದರಖಾಸ್ತಿಂದ ಮಂಜೂರು ಮಾಡಿದ್ರಿ ಜಮೀನುಗಳು ಹರಿಜನ ಇದು ಪರಿಶಿಷ್ಟ ಜಾತಿಯವರಿಗೆ ಒಂದು ಕುಂಟೆ ಜಮೀನಿಗೆ ಹೋಗೋ ಜಾಗ ಇಲ್ಲ.
ಅದೆಲ್ಲಿದೆ ಅದು ಸ್ಮಶಾನ? ಆ ಜಮೀನು ಎಲ್ಲಿದೆ? ಸರ್, ನಮಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ ಸರ್. ಪುಟ್ಟಣ್ಣಂಗೆ ಹೇಳಿದೆ ಬರುತ್ತೆ.
ಪುಟ್ಟಣ್ಣ ಗಿಟ್ ಸಾ, ನಮ್ಗೆ ಅವ್ರು ಎಷ್ಟು ಹೇಳಿದ್ರು ಬೇಜಾರಾಯ್ತದೆ ಸರ್.
ಆಯ್ತು, ತಿಳ್ಕೊತೀನಿ ಇರಿ, ಅದು ತಿಳ್ಕೊಬೇಕಲ್ಲ ಅವ್ರು.
ನೀವು we are A ಅವರಲ್ಲ, ತಲೆ ಕೆಚ್ಚಲು ಹೊಡೋಂಗಾಯ್ತದೆ ನಮ್ಗೆ. ಏ ಇರ್ಲಿ ಸರ್, ಕರೀಸಿ ಸರ್, ನಮ್ಮ ಎದುರಿಗೆ ಮಾತಾಡ್ತೀವಿ ನೀವು ಅಲ್ಲ.
ತಿಳ್ಕೊಂಡು ಹೇಳ್ತೀನಿ ನಾನು. ಆಯ್ತು,
ಆಮೇಲೆ ಪಿ ಡಬ್ಲ್ಯೂ ಸರ್, ಇದಕ್ಕೆ ಯಾರು ಸರ್? ನಿಮ್ ರಸ್ತೆ ಬಗ್ದವ್ರಲ್ಲ ಸರ್, ಯಾರೇ ಅಂಡವ್ರಿಗೆ ಬರ್ತೀರ ಸರ್?
ನಾನು ಹೇಳದ್ನಲ್ಲ, ವಿಷಯ ಇಷ್ಟು ತಿಳ್ಕೊಂಡೆ ನಿಮ್ಮ ಹತ್ರ ಮಾತಾಡ್ತೀನಿ. ಕರೆಕ್ಟ್ ವಿಷಯ ತಿಳ್ಕೊಂಡು ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ನಾ ಸುಮ್ಮನೆ ಏನೋ ಮಾತಾಡೋದು ಗೊತ್ತಿಲ್ಲದೇನೆ ನೀವು ಕೆರಳೋದು ಇವೆಲ್ಲ ಚೆನ್ನಾಗಿರಲ್ಲ.
ಸರ್ ಸರ್ ಭಾಳ ನೋವಾಗದೆ ಸರ್, ಭಾಳ ನೋವು.
ನಾನು ಮಾಡಿಸ್ತೀನಿ ಇರಿ, ಆಯಿತು, ನಾನು ಮಾಡಿಸ್ತೀನಿ.
ಆರು ತಿಂಗಳು.
ನಾನು ಪಾಂಡವಪುರ ತಹಶೀಲ್ದಾರು ಈಗೂ ಇನ್ಚಾರ್ಜ್ ಇದ್ದೀನಿ. ಕೇಳಿ ಅಲ್ಲಿ ಹೇಳಿದ್ರೆ ಮಾಡಿಸ್ಕೊಡ್ತೀನಿ ನಾನು. ಸ್ವಲ್ಪ ಅದು ವಿಷಯ ತಿಳ್ಕೊಂಡು ಹೇಳ್ತೀನಿ.
ಸರ್.
ಪ್ರತಿಯೊಂದಕ್ಕೂ ಸಾಲ್ವೇಸಿ ಇರ್ತದೆ.
ಅಮ್ಮನ ಫೋನ್ ಇಲ್ವಾ?
ಗಾಡಿಲಿ ಆಯ್ತಾ?
ಇಸ್ಕೊಬರ್ನ ಫೋನ್ ಫೋನ್ ಇಸ್ಕೊಬರ್ನ ಅಮ್ಮನ ಇಸ್ಕೊಬರೋಣ.
ಇದ್ರೆ ಇಸ್ಕೊ. ಗಾಡಿ ಅಲ್ಲಿ ಕನೆಕ್ಟಿಂಗ್ ಇದೆ, ಆ ಕನೆಕ್ಟಿಂಗ್ ಬಿಡಿಸ್ಕೊಟ್ರೆ ಸ್ಮಶಾನಕ್ಕೆ ಅಥವಾ ಗಾಡಿಗೋ ಯಾವುದಕ್ಕಾದ್ರೂ ನಾವು ಗಾಡಿಲಿ ಬರೋದಕ್ಕೆ.
ಅಬ್ಸ್ಟ್ರಕ್ಟ್ ಆಗಿದೆಯಮ್ಮ ಈ ರೋಡ್ ಎಲ್ಲಾದ್ರೂ ಈಗ?
ಅಲ್ಲಿ ಮುಂದೆ ಹೋಗಿ ಎರಡು ಇಡುವಳಿ ಆಗ್ಬಿಡುತ್ತೆ.
ಅದು ದರ್ಖಾಸಲ್ಲಿ ಮಂಜೂರಾಗಿರೋದು ಅಂತ.
ಈಗ ನಾವು ಈ ಜಾಗದಲ್ಲಿ ಇಲ್ಲಿ ಹೋಗ್ತಿದ್ದೀವಲ್ಲ ಸರ್, ಈ ಜಾಗ ಈ ಬಾರ್ಡರ್ ದುರಸ್ತಿ ಆಗಿದೆ. ಈ ಬಾರ್ಡರ್ ದುರಸ್ತಿ ಆಗಿದೆ. ಅವ್ರದ್ದೇ ಫೆನ್ಸಿಂಗ್ ಕಾಲುವೆಯಲ್ಲಿ ನಾನು ಒಳಗೆ ಹಾಕ್ತಿದ್ದೆ ಸರ್. ಈ ಪೀಸೆ ದುರಸ್ತಿಯಾಗಿ
ಆ ಕಡೆಯಿಂದ ಬರ್ಬೋದಲ್ಲ ಈ
ಆ ಕಡೆಯಿಂದ ಬರ್ಬೋದು ಸರ್ ಒಳಗಡೆ.
ಹೇಳಿ.
ಫಾರ್ಟಿ ಫೈವಲ್ಲಿ ಫುಲ್ ನಂಬರಲ್ಲಿ ಇಪ್ಪತ್ತಾರು ಗಂಟೆ ಖರಾಬ್ ಇದೆ ಸರ್. ಕಲ್ಲು ಮರತಿದೆ ಸರ್ ಇಲ್ಲಿ ಜಾಗ ಅಂತ. ಡಿ ಕರವ್ ಅಂತ ಆರ್ ಟಿ ಸಿಲಿ ಬಂದಿದೆ ಸರ್, ಬಟ್ ಇದರಲ್ಲಿ ಎ ಕರವ್ ಅಂತ ಇದೆ.
ನಮಗೆ ಆ ರೋಡು ಈ ರೋಡು ಎರಡು ಸೇಮ್ ಆಗುತ್ತೆ.
ಹಂಗೆ ಬಳಸ್ಕೊ ಬರ್ಬೇಕು ಬಂದ್ರೆ
ಈಗ ನಾವು ಆ ಕಡೆ ಬಳಸ್ಕೊಂಡ್ ಬಂದ್ವಲ್ಲ ಸರ್, ಈ ಜಮೀನಿಂದ ಆಚೆ ಬರುತ್ತೆ.
ಅಲ್ಲಿ ಅದೇ ಸೋಪನ್ ಕಟ್ಟಲ್ಲಿ ಕಾಣಿಸ್ತಿದೆ ನೋಡಿ.
ಇದು ಒಂದ್ ಎಕರೆ ದುರಸ್ತಿ ಆಗಿರೋ ಭೂಮಿ ಕಾಣಿಸುತ್ತಮ್ಮ ಇಲ್ಲಿ ನೋಡ್ರೆ?
ಇಲ್ಲಿ ಕಾಣಿಸುತ್ತೆ. ಅದೇ ಅದಕ್ಕೆ ನಾವು ಸ್ಪಷ್ಟವಾಗಿ ಹೇಳ್ತೀವಿ. ಈಗ ಸ್ವಲ್ಪ ನಿಧಾನ ಕೇಳಿ. ಇದನ್ನೇ ನಾವು ಪ್ರಶ್ನೆ ಮಾಡ್ತಿದ್ದು. ಈ ಕಲ್ಲಿದ್ದು ಅಲ್ಲಿಗೆ ಆ ತೆಂಗಿನ ಮರನೇ ಲಾಸ್ಟು. ಅವನು ಕಿತ್ತು ಇಲ್ಲ ಏನೂ ಇಲ್ಲ, ಇದು ಇಲ್ಲಿಯೇ ಇದೆ. ಇಲ್ಲಿಂದ ಕಿತ್ತಾಕ್ದಕ್ಕಿಂತ ಇನ್ನೂ ರೋಡ್ನೇ ಬಗ್ದಾನೆ. ಇದೇನು ಕಾಣಿಸುತ್ತೆ ಇದೀಗ? ಇದು ಡಾಂಬರೀಕರಣ ಆಗಿದಲ್ಲ ಸರ್, ಇದು ಈ ರಸ್ತೆನೇ ಬಗ್ದವನು. ಇವ್ರ ವಿರುದ್ಧ ಏನು ಕ್ರಮ ಮಾಡಿದಿರಿ ಅಥವಾ ಯಾವ ಬೇಲಿ ತೆಗೆಸಿದಿರಿ ಅಂತ ಅಷ್ಟೇ. ಈ ಒಂದು ಎರಡು ಕಂಬ ಕಿತ್ತವನಷ್ಟೇ. ಮುಂದಕ್ಕೆ ಬನ್ನಿ, ಮುಂದೆ ಎಷ್ಟು ಮ- ಮುಂದಕ್ಕೆ ಬಂದವನು ಅಂತ. ಸರ್, ಮೇಡಮ್, ನಿಮ್ಮ ಬಗ್ಗೆ ನಮ್ಗೆ ಅಷ್ಟೇ ಅಸಮಾಧಾನ. ಎಲ್ಲಿತ್ತು ಕಲ್ಲು? ಅಲ್ಲಿ ನೋಡಿ, ಅಳತೆ ಮಾಡಿದ ಕಲ್ಲು ನೋಡಿ ಸರ್, ರವಿ ಅಳತೆ ಮಾಡಿದ ಕಲ್ಲು ಅವ್ನು ಹಾಕಿರೋದಲ್ಲಿ ಕಲ್ಲು ಜೊತೆಲಿ ಇಲ್ಲಿ ಬರೋ, ಹಿಂಗ್ ಬರೋ, ಅಲ್ಲಿ ತೆಗಿರೋ
ಕಾಂತ.
ಕಲ್ಲು ಒಳಗೆ ಹಾಕೊಳ್ಳ್ವಾ?
ಕಲ್ಲು ನೋಡಪ್ಪ. ಏನು
<laughs>
ಆಲ್ರೆಡಿ ಕಿತ್ತು ಅಲ್ಲಿ ಹಿಂದೆ ಮುಂದೆ ನಾನು ಹೇಳಿದ್ನಲ್ಲ, ಅಲ್ಲೂ ಕಿತ್ತವನೆ ಇಲ್ಲೂ ಕಿತ್ತವನೆ, ಇದು ಮುಂದಕ್ಕೆ ಬಂದವನೆ. ನಿಮ್ಗೆ ಕಿತ್ತಿಟ್ಟಿದ್ದೀನಿ ಅಂತ ಇನ್ನೂ ಈ ರೋಡ್ನ ಬಗ್ದವನೆ,
ಅದೇ ಆ ಕಡೆಯಿಂದ
ಇದು ಎಕ್ಸ್ಟ್ರಾ ಬಗ್ದಿರೋದು
ರೋಡ್ನ ಬಗ್ದವನೆ.
ಆರ್ I ಅಂತ ಬೆಂಗಳೂರು ನೆನ್ನೆ ಕೇಳಿದ್ರು ಸರ್.
ಕಲ್ಲು ನೋಡಿ ಇದ. ಈ- ಈ ಕಂಬ ಪಿಲ್ಲರ್ ಹಾಕಿದ. ಎಲ್ಲಿ ಪಿಲ್ಲರ್ ಹಾಕಿದ ಅಂದ್ರೆ ಆ ತೆಂಗಿನ ಮರದಲ್ಲಿ ಪಿಲ್ಲರ್ ಹಾಕಿದ.
ತೆಂಗಿನ ಮರ, ಈ ತೆಂಗಿನ ಮರ ಅಲ್ಲ ಸರ್,
ಇವರು ತೆರವುಗೊಳಿಸೋರು ಅಂತಂದ್ರಲ್ಲ, ಆ ಕಡೆ ಈ ಕಡೆ ಒಂದ್ ಎರಡು ಕಲ್ಲು ತೆಗೆದ್ಬಿಟ್ಟು ಆ ಪಿಲ್ಲರ್ನ ಹೊಡೆದಾಕಿ ಈಗ ಫೆನ್ಸಿಂಗ್ ಇದು. ಮೇಡಮ್ ಬನ್ನಿ ಇಲ್ಲಿ ನೀವು, ಶ್ರೀ ನೀವು ಬನ್ನಿ. ಇದು ಪಿಲ್ಲರ್ ಇತ್ತು, ಕಬ್ಬಣ ಇತ್ತು, ಇದೆಲ್ಲ ಹಾಕಿದಾರೆ ಈಗ ಪಿಲ್ಲರ್ ಇಲ್ಲಿ ಗೇಟಿನ ಪಿಲ್ಲರು ನೋಡಿ.
ನೀವು ಯಾವತ್ತು ಬಂದಿದ್ದೀರಿ ಚೆಕ್ ಮಾಡೋದಕ್ಕೆ?
ಸರ್, ನಾನು ಮೊನ್ನೆ ಬಂದಾಗ ಅಲ್ಲಿ ಒಳಗಿಂದ ಬಂದು ಒಳಗೆ ಅಳತೆ ಮಾಡ್ತಿದ್ದೆ.
ಅವರು ಇಲ್ಲಿಂದ ಇಲ್ಲಿ ಹಾಕೊಂಡಿದ್ರು, ಇದನ್ನ ಮಾತ್ರ ಒಳಗಡೆ ಹಾಕೊಂಡಿದ್ದಾರೆ ಸುಮ್ಮನೆ.
ಆ, ಇಲ್ಲಿಂದ ಮಾತ್ರ.
ಇದನ್ನ ಫಸ್ಟ್ ಇಲ್ಲಿತ್ತು, ಇದನ್ನ ಇಲ್ಲಿತ್ತು, ಇದನ್ನ ಮಾತ್ರ ಒಳಗಡೆ ಹಾಕೊಂಡಿದ್ದಾರೆ.
ಕಡೆಯಿಂದ ಬಂದಾಗ ಇಲ್ಲಿ
ಇ- ಇದೇನ್ ಸರ್ ಗಿಡ ಇದು?
ನಾವು ಅಲ್ಲಿಂದ ಬಂದ್ವಲ್ಲ ಸರ್, ಪಕ್ಕದಲ್ಲಿ ಬರುತ್ತೆ ಸರ್.
ಇಲ್ಲ ಇಲ್ಲ ಸರ್, ಇದೆ.
ಈಗ ಸರ್, ಇದು ಕಾವಲಿ ಇಲ್ಲಿ ಎಷ್ಟು ಅಗಲ ಸಿಗುತ್ತೆ, ಅಲ್ಲೂ ಅಷ್ಟೇ ಅಗಲ ಬರಬೇಕಲ್ಲ.
ಮುಂದೆ ಗಿಡ ಎಲ್ಲ ಮಾಡಿರೋ ಇಲ್ಲೆಲ್ಲ ಕನೆಕ್ಟ್
ರೋಡ್ ಆಗ್ಬಿಟ್ಟು ಹೆಂಗ ಫಸ್ಟ್ ಇರ್ತಾವನೆ ಸರ್.
ಇಲ್ಲಿ ಎಷ್ಟು ದಾಗ ಕಾವಲಿ ಸಿ ಡಿ ಎಸ್ ನಲ್ಲಿ ಏರಿಯಾ ಬರುತ್ತೋ, ಸೋಪಾನ್ ಕಟ್ಟೆಸು ಅಷ್ಟೇ ಬರ್ಬೇಕಲ್ವ ಸರ್? ಚೇಂಜಸ್ ಆಗಂಗಿಲ್ಲ ಅಲ್ಲ?
ಈಗ ಅವ್ರು ಚೇಂಜಸ್ ಇದ್ದಿದ್ರೆ ಡಾಂಬರ್ ಹಾಕ್ಬೇಕಾದ್ರೆ ಅವರು ಚೇಂಜಸ್ ಮಾಡ್ಕೋಬೇಕಾಗಿತ್ತು.
ಇಲ್ಲಿಂದ ನಮ್ಮ ಹೊಲಗಳು ಸ್ಟಾರ್ಟ್ ಆಗ್ತದೆ.
ಇಲ್ಲಿ ನೋಡಿ, ಈ ಈ- ಈ ರಸ್ತೆ ನೋಡಿ. ಹಾ.
ಸರ್ ನೋಡಿ, ರೋಡು ಎಲ್ಲಿದೆ?
ಸರ್ ಬನ್ನಿ ಸರ್ ಇಲ್ಲಿ. ಸರ್, ಡಾಂಬರೀಕರಣ ರಸ್ತೆ ಇಲ್ಲಿ ಬನ್ನಿ ಸರ್.
ರೋಡ್.
ಡಾಂಬರೀಕರಣ ರಸ್ತೆ ಇದು. ಆ? ಈ ಅಪ್ಪ ಜಮೀನಿರುವುದು ಅಲ್ಲಿ ಯಾರು ಬೋರೇಗೌಡ ಅಂತ ಇಲ್ಲೇ ಬಂದಿರ್ಬೇಕಾಗ್ತದೆ. ಇವರು ಅಲ್ಲಿರೋ ಜಮೀನಿಗೆ ಇಲ್ಲಿರುವಂತ ಇಂಥ ಡಕ್ ಇದನ್ನ ಇಲ್ಲಿ ಕಿತ್ತಾಕ್ಸಿ ಅದನ್ನ ಧ್ವಂಸಗೊಳಿಸಿ ಅವ್ರು ಬೋರ್ವೆಲ್ ಮಾಡೋರು, ಇದು ಪಂಪ್ಸೆಟ್ ಮಾಡೋರು. ಯಾರಿಗೆ ಅಧಿಕಾರ ಕೊಟ್ಟರು? ಯಾರು ಪರ್ಮಿಷನ್ ತಗೊಂಡ್ ಮಾಡಿದ್ರು ಇವರು? ಇಲ್ಲಿ ಅವ್ರೆ ನೋಡಿ ಪಾರ್ಟಿ. ಹಾ, ಇಲ್ಲಿರ್ಬೇಕಾದ್ದು ಡಕ್ಕು ಎಲ್ಲಿದೆ? ಡಾಂಬರೀಕರಣ ರಸ್ತೆಯಲ್ಲಿದೆ. ಇವ್ರು ಏನ್ ಮಾಡೋರೆ? ಸಸಿಗಳ ನೋಡಿ ಸರ್, ಧೈರ್ಯ ಮೆಚ್ಚಬೇಕು, ಮೆಚ್ಚಬಾರ್ದು. ಕಿತ್ತಾಕ್ಸಿಲ್ಲ, ಬರೀ ಫೆನ್ಸಿಂಗ್.
ಇಲ್ಲಿ ಬರೋದು
ಇವರು ಟ್ರಾನ್ಸ್ಫರ್ ತಿರುಗಿ ಇಲ್ಲೇ ಕಲ್ ಬರ್ತದೆ, ನಾವು ತಿರುಗಿ ಹೋರಾಟ ಕೂತ್ಕೋಬೇಕು ಅಲ್ವಾ?
ಬಾರಪ್ಪ ಹಂಗೆ ಮುಂದೆ ನೀನು.
ಜೈ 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 ಭೀಮ್. ಎಲ್ಲ ಮಧ್ಯಾಹ್ನ ವಿಚಾರಕ್ಕೆ ತಹಶೀಲ್ದಾರರು ಸರ್ವೇರು ಮತ್ತೆ ರೇಟ್ ಕೊಟ್ಟರ ವಿಚಾರ ಸಂಬಂಧಪಟ್ಟ ಇಲ್ಲಿ ಎಲ್ಲ ಮಾತಾಡಿದ್ದಾರೆ. ಆದ್ರೆ ನಾನೇನ್ ಮಾತಾಡ್ತೀನಿ ಅಂತಂದ್ರೆ, ನೋಡಿ, ವರ್ಷಾನ್ಗಟ್ಲೆಯಿಂದ ಕಾನ್ಗಟ್ಟೆಗೆ ಹೋಗೋ ರಸ್ತೆ ಇಲ್ಲ, ಮಶಾಣಕ್ಕೆ ಹೋಗೋ ರಸ್ತೆ ಇಲ್ಲ, ಜಮೀನುಗಳಿಗೆ ಹೋಗೋ ರಸ್ತೆ ಇಲ್ಲ ಅಂತೇಳಿ ಎಪ್ಪತ್ತೆಂಬತ್ತು ವರ್ಷ ಆಯ್ತು ನಮ್ಮ ದೇಶದ ಸ್ವತಂತ್ರ ಬಂದು ಅಲ್ವಾ? ಬಾಬಾ ಸಾಹೇಬ್ ದೇಶಕ್ಕೆ ಕಾನೂನು ಕೂಡ ಬರ್ಕೊಟ್ಟಿದ್ದಾರೆ, ಹೀಗೆ ನಡ್ಕೋಬೇಕಂತ. ಇವತ್ತು ಕೂಡ ನಾವು ಬೀದಿ ಕೂತ್ಕೊಂಡು ಬೇರೆ ಕೆಲಸವನ್ನೇ ಮಾಡ್ತಾ ಇದ್ದೀವಿ, ನಿಜ ಅಲ್ವಾ? ಅಂದ್ರೆ ನಮ್ದು ಶಕ್ತಿ ಎಲ್ಲಿರ್ಬೇಕು ಅಂದ್ರೆ ಒಗ್ಗಟ್ಟಿಂದ ಇರಬೇಕು. ನಾವೆಲ್ಲ ಸಂಘಟಿತರಾದ್ರೆ, ನಾವೆಲ್ಲರೂ ಕೂಡ ಒಂದು ಆದ್ರೆ, ನಾವು ಒಂದು ಶಕ್ತಿ ಆದ್ರೆ ನಮ್ಮನ್ನ ಎದುರಿಸೋರು ಯಾರು ಇಲ್ಲ. ಯಾವ ಕಡೆ ಇರಬೇಕು? ನ್ಯಾಯದ ಪರ ಇರ್ಬೇಕಂತ. ಅನ್ಯಾಯದ ಪರ ಇದ್ರೆ ನಾವು ಭಯ ಪಡ್ಬೇಕು. ನಮ್ಗೆ ನ್ಯಾಯ ಬೇಕು ಅಂದಾಗ ನಾವೆಲ್ಲ ಒಂದ್ ಕಡೆ ಸೇರಿದ್ರೆ, ಅದನ್ನೇ ಅಂಬೇಡ್ಕರ್ ಹೇಳಿರೋದು, ನೀವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಹೋರಾಟಕ್ಕೋಸ್ಕರ ಹೋರಾಟ ಮಾಡಿ, ನಿಮ್ಮ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿ ಅಂತೇಳಿ. ಹಾಗಾಗಿ.
ಬೆಳಗ್ಗೆಯಿಂದ ಇಲ್ಲಿ ತನಕನೂ ರಾತ್ರಿ ಅನ್ನೋದು ಕಾಣ್ದಾನೆ ಶ್ರೀರಂಗಪಟ್ಟಣದ ಇತಿಹಾಸದಲ್ಲಿ ಯಾರಾದ್ರೂ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಅಹೋರಾತ್ರಿ ಧರಣಿ ಮಾಡಿದ್ರೆ ಅದು ಮೊದಲನೇ ಕಿರೀಟನೇ ನಿಮ್ಗೆ ಮುಂಡಗದವರಿಗೆ. ಯಾಕೆ ಅಂದ್ರೆ ಹೋರಾಟ ಅಂತ ಬಂದ್ರೆ ಯಾವನ್ಗೂ ನಾವು ಕೇರ್ ಮಾಡಲ್ಲ. ನಮ್ಮ ಹಕ್ಕೇನಿದೆ, ನಮ್ಮ ಸವಲತ್ತುಗಳೇನಿದೆ ನಾವು ಪಡ್ಕೊಂಡೇ ಪಡ್ಕೊಳ್ತೀವಿ. ಯಾವುದೇ ಅಧಿಕಾರಿಗಳಾಗಿರ್ಲಿ, ಯಾವುದೇ ಪೊಲೀಸ್ ಸಿಬ್ಬಂದಿ ಆಗಿರ್ಲಿ, ನಮ್ಮ ಮಕ್ಕಳನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಎಂ ಎಲ್ ಎ ನಮ್ಮ ಮುಂದೆ ಬಂದು ಅಡ್ಡಂಗ್ ನಿಂತ್ಕೊಂಡ್ರು ಕೂಡ ನಾವು ತಲೆ ಬಾಗಲ್ಲ. ಎಲ್ಲಿ ತನಕ ನಮ್ ಕೆಲಸಗಳಾಗೋ ತನಕ ನಾವ್ ಯಾರಿಗೂ ಕೂಡ ಕೇರ್ ಮಾಡಲ್ಲ ಅನ್ನೋ ಸಂದೇಶವನ್ನ ಇಡೀ ಮಂಡ್ಯ ಜಿಲ್ಲೆಗೆ, ಅದರಲ್ಲಿ ಎಸ್ಪೆಷಲಿ ಶ್ರೀರಂಗಪಟ್ಟಣ ತಾಲೂಕ್ನ ಎಲ್ಲಾ ಅಧಿಕಾರಿಗಳಿಗೂ ಕೂಡ ನಾವು ಒಂದು ಬಾರಿ ಎಚ್ಚರಿಕೆ ಗಂಟೆಯನ್ನ ನಿನ್ನೆ ಹೊಡೆದಿದ್ದೀವಿ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೇನೆ ಈ ಒಂದು ಮುಂಡುಗದರೆ ಗ್ರಾಮದ ಸಮಸ್ಯೆ ಏನಿದೆ, ಇದು ಒಬ್- ಒಂದು ಗ್ರಾಮದ ಸಮಸ್ಯೆ ಅಲ್ಲ, ಪ್ರತಿ ಊರಿನಲ್ಲೂ ಕೂಡ ಈ ತರ ಸಮಸ್ಯೆ ಇದೆ. ಎಲ್ಲಿ ತನಕ ನಮ್ಗೆ ಆಗ್ತಕ್ಕಂಥ ನೋವುಗಳನ್ನ ನಾವು ಸಮಾಜದ ಮುಂದೆ ಹೇಳ್ಕೊಳ್ಳಲ್ವೋ ಅಲ್ಲಿ ತನಕ ನಮ್ಮ ಸಮಸ್ಯೆಗಳು ಯಾವತ್ತಿಗೂ ಕೂಡ ಪರಿಹಾರ ಆಗಲ್ಲ. ಹಾಗಾಗಿ ನಾನ್ ನಿಮ್ಮೆಲ್ಲರಿಗೂ ಕೂಡ ರಿಕ್ವೆಸ್ಟ್ ಮಾಡೋದು, ಭಾರತಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೆದಿದೆ. ಅಂಬೇಡ್ಕರ್ ಅವರು ನಮಗೋಸ್ಕರನೇ ಸಂವಿಧಾನ ಬರ್ದಿರೋದು. ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಕೂಡ ಸರಿ ಸಮಾನ ಹಕ್ಕುಗಳನ್ನ ಪಡಿಬೇಕು, ಎಲ್ಲರೂ ಕೂಡ ಸರಿ ಸಮಾನ ಬದುಕಬೇಕು. ಮೂಲಭೂತ ಹಕ್ಕುಗಳನ್ನ ಪಡ್ಕೊಳ್ಳಿಕ್ಕೆ ಬೇರೆ ಯಾರ್ದೋ ಗುಲಾಮ್ಗಿರಿ ಮಾಡೋ ಅವಶ್ಯಕತೆ ನಮ್ಗಿಲ್ಲ. ಹಾಗಾಗಿ ಈ ದಿಕ್ಕಿನಲ್ಲಿ ನಾವೇನು ಇವತ್ತು ಕರೆ ಕೊಟ್ಟು, ಸುಮಾರು ನಾನು ಆ ವಿಚಾರ ತಿಳ್ಕೊಂಡಂಗೆ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಬಂತು. ನಿಜವಾಗ್ಲೂ ಪ್ರಾಮಾಣಿಕ ಹೋರಾಟ ಮಾಡಿದ್ರೆ ಹದಿನೈದು ಇಪ್ಪತ್ತು ವರ್ಷಗಳು ಬೇಕಾಗಿಲ್ಲ, ಹದಿನೈದು ಇಪ್ಪತ್ತು ಗಂಟೆಗಳು ನೀವು ಪ್ರಾಮಾಣಿಕ ಕೂತ್ಕೊಂಡ್ರೆ ನಿಮ್ಗೆ ಆ ಗೆಲುವು ಸಿಗುತ್ತೆ ಅಂತ ಅನ್ನೋದು ನನ್ಗೆ ಇವತ್ತು ಹೋಗಿ ಸ್ಥಳ ಪರಿಶೀಲನೆ ಮಾಡಿದ್ಮೇಲೆ ನನಗೆ ಗೊತ್ತಾಗಿದೆ. ನಿಜವಾಗ್ಲೂ ಈ ಒಂದು ದುರಾಡಳಿತ ಇವತ್ತೇನು ತಾಲೂಕು ಆಡಳಿತ ಮಾಡಿದೆ, ನಿಜವಾಗ್ಲೂ ಬಂಡವಾಳಗಾರರಿಗೆ, ರಾಜಕಾರಣಿಗಳಿಗೆ ತನ್ನೆಲ್ಲಾ ಅಧಿಕಾರಗಳನ್ನ ಅಡ ಇಟ್ಕೊಂಡಿದೆ. ಆ ಕಾರಣಕ್ಕೆ ಇವತ್ತು ಮುಂಡುಗದರೆ ಗ್ರಾಮದ ನಮ್ಮ ಸಹೋದರರಿಗೆ ಈ ಒಂದು ಸಮಸ್ಯೆಯನ್ನ ಇತ್ಯರ್ಥಪಡಿಸ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಇವತ್ತು ನಾವೇನ್ ಮಾಡಿದೀವಿ, ಅಧಿಕಾರಿಗಳು ಗುಲಾಮ್ಗಿರಿ ಕೆಲಸ ಮಾಡೋದ್ ಬಿಟ್ಟು ನೀವು ಪ್ರಾಮಾಣಿಕವಾಗಿ ನೀವು ತಗೊಳ್ತಕ್ಕಂಥ ವೇತನಕ್ಕೆ ನ್ಯಾಯಬದ್ಧವಾಗಿ ಅದಕ್ಕೆ ನ್ಯಾಯ ಒದಗಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅಂತೇಳಿ ನಿನ್ನೆ ಏನ್ ನಾವು ನಿನ್ನೆ ಸಂದೇಶ ಕೊಟ್ಟು ಆ ಸಂದೇಶಕ್ಕೆ ತಹಸೀಲ್ದಾರು ಕೂಡ ಬಂದು ಮಾತಾಡಿದ್ದಾರೆ, ಎ ಸಿ ಅವರು ಮಾತಾಡಿದ್ದಾರೆ, ಮತ್ತೆ ಮೇಲ್ಪಟ್ಟ ಅಧಿಕಾರಿಗಳು ಕೂಡ ಅದರ ಪರಿ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಖುದ್ದು ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಅದು ಇತ್ಯರ್ಥ ಮಾಡ್ಲೇಬೇಕು ಅಂತೇಳಿ ಅಧಿಕಾರಿಗಳಿಗೆ ಸೂಚನೆ ಕೊಡಲಾಗಿ ಇವತ್ತು ಎ ಸಿ ತಹಸೀಲ್ದಾರು ಇಬ್ರು ಕೂಡ ಬಂದು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಸ್ಥಳ ಪರಿಶೀಲನೆ ಮಾಡಿದ್ಮೇಲೆ ಅವರಿಗೆ ಸತ್ಯಾಂಶ ಅರ್ಥ ಆಗಿದೆ. ಅರ್ಥ ಆಗಿರೋದೇನು, ಅಲ್ಲಿ ಅನಧಿಕೃತವಾಗಿ ಸರ್ಕಾರಿ ಜಮೀನುಗಳನ್ನ ಒಂದಷ್ಟು ಪ್ರಭಾವಿಗಳು ಉಳ್ತಾ ಇದ್ದಾರೆ. ಆ ಏನು ಪ್ರಭಾವಿಗಳು ಉಳ್ತಾ ಇದ್ದಾರೆ ಅದೆಲ್ಲನೂ ಕೂಡ ಸರ್ಕಾರ ಮತ್ತೆ ಮರುವಶಪಡಿಸ್ಕೊಳ್ಳುತ್ತೆ. ಮತ್ತೆ ಯಾರ್ಯಾರು ಸರ್ಕಾರಿ ಜಮೀನ ಉಳ್ತಾ ಇದ್ದಾರೋ ಹಾಗೆ ಸರ್ಕಾರಿ ಡಾಂಬರ್ ರಸ್ತೆಯನ್ನ ಅಗದು ತಮ್ಮ ವಶಕ್ಕೆ ತಗೊಂಡಿದ್ರು ಅವನ್ಗೆ ಮತ್ತೆ ಆ ಜಮೀನ್ ಏನ್ ಮಂಜೂರಾಗಿದೆ ಅದೆಲ್ಲವನ್ನು ಕೂಡ ಪುನರ್ ಪರಿಶೀಲನೆ ಮಾಡಿ ಅವನ ಹದ್ದುಬಸ್ತನ್ನ ಮತ್ತೆ ರೀಫಿಕ್ಸ್ ಆಗುತ್ತೆ. ಅಲ್ಲೇನಾದ್ರೂ ಹೆಚ್ಚುವರಿ ಜಮೀನು ಅವ್ನು ಫಿಕ್ಸ್ ಮಾಡ್ಕೊಂಡ್ರೆ ಕಂಪ್ಲೀಟ್ ಸರ್ಕಾರದ ವಶಕ್ಕೆ ಬರುತ್ತೆ. ಮತ್ತೆ ನೀವೇನು ಸುಮಾರು ವರ್ಷಗಳಿಂದ ಆ ಒಂದು ನಡೆದಾಡೋ ರಸ್ತೆನಲ್ಲಿ ತೌರಿ ಬದುನಲ್ಲಿ ಓಡಾಡ್ತಾ ಇದ್ರು, ಇನ್ ಮುಂದೆ ನಿಮ್ಗೆ ಆ ತೌರಿ ಬದುನಲ್ಲಿ ಓಡಾಡ್ತಕ್ಕಂತ ಸಂದರ್ಭ ಬರಲ್ಲ. ಕನಿಷ್ಠ ಒಂದ್ ಎತ್ತಿನ ಗಾಡಿ ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬರ್ಬೇಕು. ಆ ತರದೊಂದು ಶಾಶ್ವತ ರಸ್ತೆಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಎ ಸಿ ಅವರು ತಹಸೀಲ್ದಾರ್ ಅವರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ. ಮತ್ತೆ ಎಂ ಎಲ್ ಎ ಜೊತೆಲೂ ಶಿವಾಯ ಮಾತಾಡಿದ್ದಾರೆ. ಇನ್ನು ಹದಿನೈದು ದಿನದೊಳಗಡೆ ನಿಮ್ಗೆ ಒಂದು ಸಮತಟ್ಟಾದ ರಸ್ತೆಯನ್ನ ಮಾಡ್ಕೊಡ್ಲಿಕ್ಕೆ ಏನೇನ್ ಬೇಕೋ ತಾಂತ್ರಿಕವಾಗಿ ಮತ್ತು ಅಲ್ಲಿ ಸ್ಥಳೀಯವಾಗಿ ಏನೇನು ಕೆಲಸಗಳನ್ನ ಮಾಡ್ಬೇಕೋ ಎಲ್ಲನೂ ಮಾಡ್ಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆ ಕೊಟ್ಟಾಗಿದೆ. ಹಾಗಾಗಿ ನೀವೇನ್ ಇವತ್ತು ಹೋರಾಟ ಮಾಡ್ತಾ ಇದ್ರು ನಿನ್ನೆಯಿಂದ ಇಲ್ಲಿ ತನಕ ನಿರಂತರ ಹೋರಾಟ ಮಾಡಿದ್ರಿ. ನಿಮ್ಗೆ ಸಪೋರ್ಟ್ ಮಾಡಿದಂತ ಎಲ್ಲ ನಮ್ಮ ಹೋರಾಟಗಾರರು, ನಮ್ಮ ರಂಗಪ್ಪ ಅವ್ರು ಬಂದಿದ್ದಾರೆ, ನಮ್ಮ ಬಾಬುರಂಗಪ್ಪ ಸುರೇಶ್ ಸರ್ ಬಂದಿದ್ದಾರೆ, ನಂಜುಂಡ್ ಮೌರ್ಯ ಅವರು, ನಮ್ಮ ಮಹಿಳಾ ನಾಯಕರು ಮೇಡಮ್ ಅವರು, ಹಾಗೆ ಎಲ್ಲ ನಮ್ಮ ಹೋರಾಟಗಾರರು ನಮ್ಮ ಮಂಡ್ಯದಿಂದ ಪ್ರಸನ್ನ ಅವ್ರು ಬಂದಿದ್ದಾರೆ. ಎಲ್ಲಿ ತನಕ ನಿಮ್ಮ ಹೋರಾಟಗಳು ಪ್ರಾಮಾಣಿಕವಾಗಿರುತ್ತೋ, ಎಲ್ಲಿ ತನಕ ಇನ್ನೊಬ್ಬರಿಗೆ ನೀವು ಬೆಂಡಾಗೋದಿಲ್ವೋ, ಇನ್ನೊಬ್ಬರಿಗೆ ನೀವು ತಲೆ ಬಾಗೋದಿಲ್ವೋ, ಇನ್ನೊಬ್ರಿಗೆ ನೀವು ಮಾರಾಟ ಆಗೋದಿಲ್ವೋ, ಅಲ್ಲಿ ಆ ಸಂದರ್ಭದಲ್ಲಿ ಇಡೀ ಹೋರಾಟಗಾರರು ನಿಮ್ ಪರವಾಗಿ ನಿಲ್ತಾರೆ. ಯಾವಾಗ ನೀವು ಮಾರ್ಕತ್ತೀರಿ, ಬಾಬಾ ಸಾಹೇಬ್ರು ಹೇಳ್ತಾರಲ್ಲ, ನೀವು ನಿಮ್ಮ ಮತವನ್ನ ನಿಮ್ಮ ಮನೆ ಹೆಣ್ಮಕ್ಳಿಗೆ, ನಿಮ್ಮ ಮನೆ ಹೆಂಗಸರಿಗೆ ನೀವು ಹೋಲಿಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ ಜೀವನ ಬದಲಾಗಲ್ಲ. ಹೋರಾಟನೂ ಹಾಗೇನೆ, ಯಾರು ನೊಂದಿದ್ದಾರೆ ಅವ್ರ ಪರವಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ಪ್ರಾಮಾಣಿಕ ಒಬ್ಬನ್ ಕೆಲಸ ಮಾಡಲ್ವೋ, ಅವತ್ ಮಾಡಲ್ವೋ, ಅವಾಗ ಹೋರಾಟ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ. ಯಾವತ್ತು ನಮ್ಮ ಸಮಸ್ಯೆ, ನಮ್ಮ ಊರಿನ ಸಮಸ್ಯೆ, ನಮ್ಮ ನಂಬ್ಕೊಂಡ್ ಬಂದವ್ರ ಸಮಸ್ಯೆ, ಅದು ನನ್ನ ಮನೆ ಸಮಸ್ಯೆ ಅಂತ ನಾವು ಅನ್ಕೋತೀವೋ ಅವತ್ತು ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಸಿಗುತ್ತೆ ಅನ್ನೋದಕ್ಕೆ ಇವತ್ತಿನ ನಿನ್ನೆ ಇವತ್ತು ನಡೆದಂತ ಒಂದು ಹೋರಾಟದ ನಿಮ್ಮ ಆ ಒಂದು ಕ್ಷಣಗಳನ್ನ ತುಂಬಾ ಕಣ್ಣಾರೆ ನೋಡಿದಿರಿ. ರಾತ್ರಿ ಪಾಪ ಎಲ್ಲಾ ಹೆಣ್ಮಕ್ಳು ಕೂಡ ಇಲ್ಲಿ ಅಹೋರಾತ್ರಿ ಮಲಗಿದ್ರು. ನಿಮ್ಮೆಲ್ಲರ ಪರಿಶ್ರಮದಿಂದ ಇವತ್ತು ಎಷ್ಟು ಜನ ಹೋರಾಟ ಮಾಡ್ಕೊ ಬಂದಿದ್ರು ಅದೆಲ್ಲದಕ್ಕೂ ಕೂಡ ರಾತ್ರಿ ಎಲ್ಲ ಅಹೋರಾತ್ರಿ ಮಲಗಿದ್ರಲ್ಲ, ನಮ್ಮೆಲ್ಲ ಮಹಿಳೆಯರ ಪರಿಶ್ರಮದಿಂದ ಇವತ್ತು ಈ ಸಮಸ್ಯೆಗೆ ಇತಿಶ್ರೀ ಆಡ್ಲಿಕ್ಕೆ ತಾಲೂಕು ಆಡಳಿತ ಕಂಕಣಬದ್ಧವಾಗಿದೆ. ಹಾಗಾಗಿ ನಿನ್ನೆ ನಮ್ಮ ಗ್ರೇಡ್ ಟು ತಹಸೀಲ್ದಾರ್ ಅವರು ಕೂಡ ಬಂದು ನಮ್ ಭರವಸೆ ಕೊಟ್ರು. ಆದ್ರೆ ನನ್ಗೆ ವಾಸ್ತವ ಗೊತ್ತಿಲ್ಲ, ಏನ್ ಮಾಡ್ಲಿ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ವಾಸ್ತವ ಗ್ರೇಡ್ ಟು ತಹಸೀಲ್ದಾರ್ಗಳು ಉಪಯೋಗಾಧಿಕಾರಿಗಳಿಗೂ ಗೊತ್ತಾಗಿದೆ, ಮತ್ತೆ ಮೇಲ್ಪಟ್ಟ ಅಧಿಕಾರಿಗಳಿಗೂ ಕೂಡ ಗಮನಕ್ಕೆ ಬಂದಿದೆ, ಮತ್ತೆ ಎಂ ಎಲ್ ಎ ಅವ್ರ ಗಮನಕ್ಕೂ ಕೂಡ ಬಂದಿರೋದ್ರಿಂದ ಏನೋ ಕೆಲವೇ ದಿನಗಳಲ್ಲಿ ಆಕ್ಚುಲಿ ಒಂದು ವಾರದೊಳಗಡೆ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಆದ್ರೂ ಅವಕಾಶವನ್ನು ಒಂದು ವಾರಕ್ಕೆ ಬೇಡ ಅಂತೇಳಿ ಸಮದಟ್ಟಾದ ರಸ್ತೆ, ನಾನು ಶಿವಾಜ್ ಸರ್ ಅದನ್ನ ಹೇಳಿದೆ, ಎಲ್ಲೆಲ್ಲೋ ಗ್ರಾಂಟ್ ತಗೊಂಬಂದ್ ಹಾಕ್ತೀರಿ, ಇದು ಬರೀ ಕಾಲ್ದಾರಿ ಅಷ್ಟೇ ಬಿಡೋದ್ ಬೇಡ. ಅಲ್ಲಿ ಸರ್ಕಾರಿ ಲ್ಯಾಂಡ್ ಇದೆ, ಆಸ್ಪತ್ರೆ ಲ್ಯಾಂಡ್ ಇದೆ, ಆಸ್ಪತ್ರೆ ಪಕ್ಕ ಇರ್ತಕ್ಕಂತ ಒಬ್ಬ ಬೆಂಗಳೂರಿನೊಬ್ಬ ಲ್ಯಾಂಡ್ ಪರ್ಚೇಸ್ ಮಾಡಿದಾನೆ. ಅದು ಎಲ್ಲಿ ಆ ನಾಗೇಂದ್ರನ್ ಜಮೀನ್ ತೋಟ ಇದೆಯೋ ಆ ತೋಟದಿಂದ ಹಿಡಿದು ಈ ಕಡೆ ಆಸ್ಪತ್ರೆ ಪಕ್ಕದ ಜಮೀನ್ ತನಕ ಇಡೀ ಬೌಂಡ್ರಿನ ರೀ ಸರ್ವೆ ಮಾಡಿ ಅಲ್ಲಿ ಎಲ್ಲೆಲ್ಲಿ ಒತ್ತುವರಿ ಆಗಿದೆ ಗೌರ್ಮೆಂಟ್ ಲ್ಯಾಂಡ್ ಎಲ್ಲವನ್ನು ಕೂಡ ರೀ ಹದ್ದುಬಸ್ತು ಫಿಕ್ಸ್ ಮಾಡಬೇಕು. ಮತ್ತೆ ನಮ್ಗೆ ಒಂದು ಉತ್ತಮವಾದಂತ ರಸ್ತೆಯನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಎ ಸಿ ಮತ್ತೆ ತಹಸೀಲ್ದಾರ್ ಇಬ್ಬರು ಗಮನಕ್ಕೂ ತಂದಿದ್ವಿ. ಅವರು ಕೂಡ ಒಪ್ಕೊಂಡಿದ್ದಾರೆ, ಸನ್ಮಾನ್ಯ ಎಂ ಎಲ್ ಅವರು ಕೂಡ ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗ ಆಗುತ್ತೆ. ಒಂದು ನಾನು ರಿಕ್ವೆಸ್ಟ್ ಮಾಡೋದು ತಾಲೂಕು ಆಡಳಿತಕ್ಕೆ, ಪದೇ ಪದೇ ಬಂದು ಆ ಫೈಲ್ ನ ಫಾಲೋ ಅಪ್ ಮಾಡೋದು, ಮತ್ತೆ ಪ್ರತಿಭಟನೆ ಮಾಡೋದು. ಈಗಾಗ್ಲೇ ಕೆಲವು ಸರಿ ಬಂದು ಪ್ರತಿಭಟನೆ ಮಾಡಿದೀವಿ, ಈಗ ಬಂದಿದ್ವಿ, ಮತ್ತೆ ಇನ್ನೊಂದು ಬಾರಿ ಈ ತರದ ಸಂದರ್ಭ ನಮ್ ಕಣ್ಮುಂದೆ ಬರಲ್ಲ ಅನ್ನೋ ಭರವಸೆ ಮೇಲೆ ನಾವು ಹೋಗ್ತಾ ಇದೀವಿ. ಅಕಸ್ಮಾತ್ ಏನಾದ್ರೂ ಸನ್ಮಾನ್ಯ ಶಾಸಕರಾಗಿರ್ಲಿ, ನಮ್ಮ ತಾಲೂಕು ಆಡಳಿತ ಆಗಿರ್ಲಿ, ನೀವೇನಾದ್ರೂ ಈ ಕೆಲಸವನ್ನ ಮತ್ತೆ ಹೇಗೆ ನೆಗ್ಲೆಕ್ಟ್ ಮಾಡ್ತೀವಿ ಅಂತಂದ್ರೆ ನಾವ್ ಯಾವುದೇ ಕಾರಣಕ್ಕೂ ಕೈ ಕಟ್ಟಿ ಕೂರೋದಿಲ್ಲ. ಇಲ್ಲಿ ತನಕ ಶಾಂತಿ ಸುವ್ಯವಸ್ಥೆನ ಕಾಪಾಡಿದೀವಿ, ಅಂಬೇಡ್ಕರ್ ಅವರ ಸಂವಿಧಾನವನ್ನ ಗೌರವಿಸಿದೀವಿ, ನಿಮ್ಗೆ ಎಷ್ಟು ಗೌರವ ಕೊಡ್ಬೇಕು ಅಷ್ಟು ಗೌರವ ಕೊಟ್ಟಿದೀವಿ. ಈ ಮಾತಿಗೇನಾದ್ರೂ ನೀವು ತಪ್ಪಿದ್ರೆ ನಾವು ನಮ್ಮ ಮಾತಿಗೆ ನಾವು ತಪ್ಪಬೇಕಾಗುತ್ತೆ. ಮುಂದಾಗ್ತಕ್ಕಂಥ ಎಲ್ಲಾ ಅನಾಹುತಗಳಿಗೂ ಕೂಡ ತಾಲೂಕು ಆಡಳಿತ ನೇರವಾಗಿ ಹೊಣೆ ಆಗುತ್ತೆ ಅಂತೇಳಿ ನಮ್ಮ ಡಿಟೋ ತಹಸೀಲ್ದಾರ್ ಅವರ ಸಮ್ಮುಖದಲ್ಲಿ ಒಂದು ಎಚ್ಚರಿಕೆಯ ಗಂಟೆಯನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ದಯಮಾಡಿ ನಿಮ್ಗೆ ಹೋರಾಟ.
ಅದ್- ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಪರಿಶ್ರಮಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಅಕಸ್ಮಾತ್ ಏನಾದ್ರೂ ವ್ಯತ್ಯಾಸಗಳಾಯ್ತು ಅಂದ್ರೆ ನಿಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುತ್ತಿಗೆಯನ್ನು ಹಾಕೇ ಹಾಕ್ತಿವಿ. ನಿಗದಿತ ಕಾಲ ಕಾಲಾವಕಾಶದೊಳಗಡೆ ನಮ್ ಕೆಲಸ ಆಗ್ಲಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿನ ಮುತ್ತಿಗೆ ಹಾಕ್ತಿವಿ. ಈ ಸಂದೇಶವನ್ನ ಇವತ್ತೇ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಈ ಹೋರಾಟವನ್ನ ಉದ್ದೇಶಿಸಿ ಸನ್ಮಾನ್ಯ ಡಿಟೋ ತಹಸೀಲ್ದಾರ್ ಅವರು ಮಾತಾಡ್ಬೇಕು ಅಂತೇಳಿ ಮನವಿಯನ್ನ ಮಾಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಿನ್ನೆ ಹೇಳಿದೆ, ಕನ್ವಿನ್ಸ್ ಮಾಡಿದೆ, ಹೆಣ್ಮಕ್ಳು ಇರ್ತಾರೆ, ದಯವಿಟ್ಟು ಬೇಡ ಮುಷ್ಕರ ಮಾಡೋದು, ನಾವು ನಾಳೆ ವಸ್ತುಸ್ಥಿತಿಯನ್ನು ನೋಡಿಕೊಂಡು ಸಮಸ್ಯೆಗಳನ್ನು ಏನಿದೆ ಬಗೆಹರಿಸೋಕೆ ಪ್ರಯತ್ನ ಮಾಡ್ತೀವಿ. ಆದರೆ ಅವರು ಇಲ್ಲ, ನಿಮಗೆ ಗೊತ್ತಿಲ್ಲ, ಈಗ ಹಿಂದಿನಿಂದ ನಾವು ಮುಷ್ಕರ ಮಾಡ್ತಾ ಬಂದಿದ್ದೀವಿ, ಬಗೆಹರಿದೆ ಅನ್ನೋದಕ್ಕೆ ಅಂತಿಮವಾಗಿ ಈ ಕ್ರಮ ತಗೊಂಡಿದ್ದೀವಿ ಅಂತ ಹೇಳಿದ್ರು. ಕೊನೆಗೆ ನಾನು ಬೆಳಿಗ್ಗೆ ನಾನು ಬರ್ತೀನಿ ಅಂತ ಹೇಳಿದ್ದೆ. ಆದರೆ ಇವಾಗ ಆರ್ ಎಂ ಮೀಟಿಂಗ್ ಇದ್ದಿದ್ದರಿಂದ ತಹಶೀಲ್ದಾರ್ ಅವರು ಸಾಹೇಬ್ರು ಅವರು ನಾನೇ ಹೋಗ್ತೀನಿ, ಹೋಗ್ಬೇಡಿ, ನೀವು ಏನು ಆಗದೆ ಇದ್ರೆ ನೋಡ್ಕೊಂತೀನಿ ಅಂತೇಳಿ ಎ ಸಿ ಸಾಹೇಬ್ರವ್ರು ಬಂದರು. ಅಷ್ಟರಲ್ಲಿ ಮೊನ್ನೆ ಶಾಸಕರು ಕೂಡ ಫೋನ್ ಮಾಡಿ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ, ನೀವು ಒಂದು ವಾರ ಅಂದರೆ ಇಪ್ಪತ್ತೈದು ದಿವಸ ಕಾಲಾವಕಾಶದೊಳಗಡೆ ಎಲ್ಲವನ್ನ ಪೂರ್ಣಗೊಳಿಸಿ ನೀವೇನು ಹೇಳ್ಕೊಂಡಿದ್ದೀರೋ ಆ ರೀತಿ, ಅಂದರೆ ನ್ಯಾಯಯುತವಾಗಿ ಆಗಿದೆ ಅಂತ, ಮತ್ತೆ ಪ್ರೈವೇಟ್ ಲ್ಯಾಂಡ್ ಇದೆ, ಅದನ್ನು ಅವ್ರು ಮನವೊಲಿಸಿ ರಸ್ತೆನ ಬಿಡಿಸೋದಕ್ಕೆ ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟು ಹೇಳಿದ್ದಾರೆ ಅವರು. ಆ ರೀತಿ ನಾವು ಈ ರೀತಿ ಕ್ರಮ ತಗೋತೀವಿ. ನೀವು ಈ ತೀರ್ಮಾನ ತಗೊಳ್ಳೋದಕ್ಕೆ ತಾಲೂಕು ಆಡಳಿತ ನಿಮ್ಮನ್ನು ಅಭಿನಂದಿಸ್ತೀವಿ.
ಅವಕಾಶ ವಂಚಿತ ಸಮುದಾಯದ ಹೋರಾಟಕ್ಕೆ, ಅವಕಾಶ ವಂಚಿತ ಸಮುದಾಯಗಳ ಹೋರಾಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್.